ಅವರಿಗೆ ಸಿನಿಮಾದ ಬಗ್ಗೆ ಕುರಿತು ಮಾತನಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ ಎಲ್ರಿಗೂ ನಮಸ್ಕಾರ ಮುಖ್ಯವಾಗಿ ಮಾಧ್ಯಮದ ಎಲ್ರಿಗೂ ವಿಶೇಷವಾಗಿ ನನ್ನ ವಂದನೆಗಳು ತಿಳಿಸ್ತೇನೆ ನನ್ನ ಪಾತ್ರ ಲುಕ್ ಬ್ಯಾಕ್ ಪ್ಯಾಕ್ ಬ್ಲೇಡ್ಸ್ ಅನ್ನೋ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಸಪೋರ್ಟಿಂಗ್ ರೋಲ್ ನಾನು ಇದನ್ನು ಸಪೋರ್ಟ್ ಮಾಡುವ ಒಂದು ಪಾತ್ರ ವಹಿಸಿದ್ದೀನಿ ಇದರಲ್ಲಿ ನಮ್ಮ ಭಾರತ ದೇಶದ ಅತಿ ಪ್ರಾಚೀನ ಸಮರ ಕಲೆಗಳಲ್ಲಿ ಒಂದಾದ ಈ ಕಳರಿ ಪೈಟು ಒಂದು ಸಿನಿಮಾಗೆ ಬರುವಾಗ ಅದು ಖುಷಿ ಅನ್ನಿಸ್ತದೆ ಇಂಥ ಒಂದು ವಿಚಾರವನ್ನು ಕಮರ್ಷಿಯಲ್ ಸಿನಿಮಾಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ತುಣುಕ್ ತುಣುಕಾಗಿ ನೋಡಿದ್ವಿ ಅಷ್ಟೇ ಆದರೆ ಶಾಸ್ತ್ರೋಕ್ತವಾಗಿ ಅದರ ಮೂಲ ಆಶಯವನ್ನು ಒಂದು ಸಿನಿಮಾಗೆ ಮಾಡೋದು ಇವರ ಮುಖ್ಯ ಉದ್ದೇಶ ಆಗಿತ್ತು ಅವರು ನನ್ನನ್ನು ಭೇಟಿ ಮಾಡಿದಾಗ ಸರ್ ನನ್ನದು ಹಾಡಿದೆ ಕಂಪೋಸ್ ಮಾಡಿಕೊಡಿ ಕೊಡಿ ಮಾಡಿಕೊಡ್ತೀನಿ ಅಂದೆ ದುಡ್ಡಿಲ್ಲ ಸರ್ ಬೇಡಿಪ್ಪ ಕಂಪೋಸಿಂಗ್ ದುಡ್ಡು ಯಾಕೆ ರೆಕಾರ್ಡಿಂಗ್ ತಾನೇ ಬೇಕು ಅಂದರೆ ಸರಿ ಲಿರಿಕ್ಸ್ ಕೊಡಿ ಅಂತೆ ಲಿರಿಕ್ಸು ನಾನು ಬರೆದಿದ್ದೆಲ್ಲ ಒಬ್ಬರು ಲೇಡಿ ಬರೆದಿದ್ದಾರೆ ಯಾರದು ಕರೆಸಿಗೆ ಅವ್ರು ಇಲ್ಲಿಲ್ಲ ಪಾಕಿಸ್ತಾನದಲ್ಲಿ ಎಲ್ಲೋ ಇದ್ದಾರೆ ಹೌದಾ ಅವ್ರ ಅಡ್ರೆಸ್ ಕೊಡಿ ಕೊಡೋಲ್ಲ ಯಾಕೆ ಅವ್ರು ಕೊಡಬೇಡ ಅಂತ ಹೇಳಿದ್ದಾರೆ ಈ ಥರದ ಮನಸ್ಸುಗಳು ಈ ಸಿನಿಮಾದಲ್ಲಿ ಬಹಳ ಕೆಲಸ ಮಾಡಿದೆ ಎಲ್ಲಿ ದೂರದಲ್ಲಿದ್ದು ಈ ಚಿತ್ರಕ್ಕೆ ತಮ್ಮ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಕ್ರಿಯೇಟಿವ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಆ ಥರ ನಾಲ್ಕು ಜನ ಕಂಪೋಸರ್ಸ್ ಮ್ಯೂಸಿಕ್ ಡೈರೆಕ್ಟರ್ಸ್ ರೈಟರ್ಸ್ ಆ್ಯಂಡ್ ಬೇರೆ ಬೇರೆ ಅದರಲ್ಲಿ ನಾನು ಒಬ್ಬ ಆ ಲಿರಿಕ್ಸ್ ನೋಡಿದಕೊಳ್ಳೆ ನನಗೆ ಬರೀ ಇಷ್ಟ ಆಯಿತು ಅಂದರೆ ಡ್ರಾಪ್ ಬೈ ಡ್ರಾಪ್ ಐ ವಿಲ್ ಬಿ ನೋಶನ್ ನನಗೆ ಆ ಮಾತು ಕೇಳಿದಕೊಳ್ಳಿ ಕುವೆಂಪು ನೆನಪಾಯ್ತು ನನಗೆ ಎಷ್ಟು ಚೆನ್ನಾಗಿ ಮಾತಾಡಿ ಬರೆದಿದ್ದಾರೆ ಅಂತ ಒಂದೊಂದೇ ಬಿಂದು ಸಾಗರವಾಗುತ್ತೆ ನಾನು ಸಾಗರವಾಗ್ತೀನಿ ಅನ್ನೋ ಅರ್ಥದಲ್ಲಿ ಅದನ್ನು ಬರೆದಿದ್ರು ಸೊ ನಾನು ಕಂಪೋಸ್ ಮಾಡಿಕೊಟ್ಟೆ ಆಮೇಲೆ ಗೊತ್ತಾಯಿತು ಅದು ಇಂಗ್ಲೀಷ್ನಲ್ಲಿ ನಡೀತಾ ಇದೆ ಅಂತ ಸರಿ ಬೇರೆ ಭಾಷೆಗಳಿಗೂ ಅದು ಇದ್ರೆ ಚೆಂದ ಅಂತ ನಾನು ನನ್ನ ಇಚ್ಛೆಯಿಂದ ಅದನ್ನು ಕನ್ನಡಕ್ಕೆ ತರ್ಜುಮೆ ಮಾಡಿ ಅದೇ ಮಾಡಿದ್ರು ಮಲಯಾಳಕ್ಕೆ ಮಾಡಿದ್ರು ಅದು ಮಾಡಿದ್ರು ಹಿಂದಿಗೆ ಮಾಡ್ತಿದ್ರು ಅದು ಮಾಡಿದರು ನನ್ನ ಸ್ಟುಡಿಯೋ ಸಪೋರ್ಟ್ ಮಾಡುವ ಒಂದು ಪಾತ್ರ ವಹಿಸಿದೆ ಈ ನನ್ನ ಪಾತ್ರಧಾರಿಗಳ ಜೊತೆಯಲ್ಲಿ ಮುಖ್ಯವಾಗಿ ನನ್ನ ಸೌಂಡ್ ಇಂಜಿನಿಯರ್ ಪಡನಿ ಡಿ ಸೇನಾಪತಿ ಇದ್ದಾರೆ ಭರತ್ ಭರತ್ ಅಂತ ಇನ್ನೊಬ್ಬ ಸೌಂಡ್ ಇಂಜಿನಿಯರ್ ಇದ್ದಾನೆ ಮತ್ತು ಉರಿದನಿ ಬೆಂಕಿ ಎಲ್ಲಿದೆಯಾ ಅವನ ಹೆಸರೇ ಉರಿದನಿ ಅಂತ ಸಂತೋಷ ಅಂತ ಮತ್ತು ಜಯಂತ್ ಅಂತ ಅನುಭವದಲ್ಲಿ ಮುಖ್ಯವಾಗಿ ನಮ್ಮ ಅಜಿತ್ ಗೌಡ ಅವರು ತುಂಬಾ ಈ ಚಿತ್ರಕ್ಕೆ ಸಪೋರ್ಟ್ ಮಾಡಿದ್ದಾರೆ ಇವೆಲ್ಲವೂ ಸೇರಿ ಈ ಸಿನಿಮಾ ಈಗ ನಿಮ್ಮ ಮುಂದೆ ಬರ್ತಾ ಇದೆ ನಿಮ್ಮ ಆರ್ಲಿಕ್ಕೆ ಆಶೀರ್ವಾದ ಇದಕ್ಕೆ ಬೇಕು ಕಳ ಅರಿ ಅಂದರೆ ಕಳೆಯನ್ನು ಕಿತ್ ಹಾಕು ಅಂತ ಒಂದು ಬೆಳೆ ಬೆಳೆದಾಗ ಅದರ ಜೊತೆಯಲ್ಲೇ ಒಂದು ಕಳೆ ಕೂಡ ಬೆಳೆಯುತ್ತೆ ಹಾಗೆ ಬದುಕಿನಲ್ಲಿ ಮನಸ್ಸಿನ ಜೊತೆ ಬದುಕ್ತಾ ಇರ್ತಕ್ಕಂಥ ನಾವು ನಮ್ಮ ಬದುಕು ಮನಸ್ಸುಗಳ ಜೊತೆಯಲ್ಲಿ ಕೆಲವು ಕಳೆಗಳು ಬೆಳೀತವೆ ಆ ದುಷ್ಟ ಕಳೆಗಳನ್ನು ಕಿತ್ ಹಾಕು ಅನ್ನೋದೇ ಕಳಹರಿ ಐ ಮೆರೆಸ್ ಸೊ ಆ ಅರ್ಥನೇ ನನ್ನನ್ನು ಭಾಳ ಉತ್ಸಾಹವನ್ನು ಮಾಡಿದ್ರು ಈ ಕೆಲಸ ಇದಕ್ಕೆ ಅಂತ ಕಡೆಯಲ್ಲಿ ಈ ಸಿನಿಮಾದ ಕ್ಲೈಮ್ಯಾಕ್ಸಲ್ಲಿ ಒಂದು ಅದ್ಭುತವಾದ ಸಂದೇಶವನ್ನು ಹೇಳಿದ್ದಾರೆ ನನಗದೇ ಯಾವಲ್ಲ ಮಾಡ್ಬಾಡ್ತಾ ಇದೆ ಪ್ರತೀಕಾರದ ಕೊನೆ ಪ್ರತೀಕಾರದ ಕೊನೆ ಕ್ಷಮೆ ಅಂತಾರೆ ಎಷ್ಟು ದೊಡ್ಡ ವಿಷಯ ನೋಡಿ ನಾನು ನಿನ್ನ ಮೇಲೆ ಪ್ರತೀಕಾರ ತೀರಿಸ್ಕೊಳ್ತೀನಿ ಅಂತ ಭಾವಿಸಿ ನಿನ್ನ ಜೊತೆಯಲ್ಲಿ ಯುದ್ಧ ಮಾಡಿ ಅದರ ಕೊನೆ ಏನು ಅಂದರೆ ಅದು ಸಾರ್ವತ್ರಿಕ ಸತ್ಯ ಸಾರ್ವತ್ರಿಕ ಇವತ್ತು ಜಗತ್ತು ಅಣ್ವಸ್ತ್ರಗಳ ದೊಡ್ಡ ಭರಾಟೆಯಲ್ಲಿ ನಲೀತಾ ಇದೆ ನಡುಗ್ತಾ ಇದೆ ಸೊ ಆ ಅಷ್ಟು ಅಣ್ವಸ್ತ್ರಗಳ ಆಘಾತ ಎಷ್ಟಿದೆ ಅಂದರೆ ಈ ಭೂಮಿಯನ್ನು ಸಾವಿರಾರು ಬಾರಿ ನಾಶ ಮಾಡುವಷ್ಟು ಅಣ್ವಸ್ತ್ರಗಳನ್ನ ನಾವು ಇಟ್ಕೊಂಡಿದ್ದೀವಿ ಅವುಗಳನ್ನೆಲ್ಲ ಡಿಫ್ಯೂಸ್ ಮಾಡಬೇಕು ಅಂದರೆ ಆ ಪ್ರತೀಕಾರದ ಕೊನೆ ಕ್ಷಮೆ ಆಗಬೇಕು ಮತ್ತು ದಯೆ ಆಗಬೇಕು ಈ ಸಂದೇಶ ಈ ಸಿನಿಮಾದಲ್ಲಿ ಇನ್ನೂ ಹೆಚ್ಚಿಗೆ ಬಂದರೆ ಚೆನ್ನಾಗಿತ್ತು ಅನಿಸೋದು ಬಟ್ ಅದೇನು ಅವರು ಅಲ್ಲಿಗೆ ತಂದು ನಿಲ್ಲಿಸಿದ್ದಾರೆ ಆಶಯಕ್ಕೆ ನಾವೆಲ್ಲ ಶರಣಾಗಿದ್ದೀವಿ ಈ ಸಿನಿಮಾ ಎಲ್ಲರನ್ನ ತಲುಪಲಿ ಹೆಣ್ಣು ಮಕ್ಕಳ ಸ್ವಯಂ ರಕ್ಷಣೆಗೆ ಇದೊಂದು ಒಳ್ಳೆಯ ವಿದ್ಯೆ ಅಂತ ಕೂಡ ಆ ಮಗು ಹೇಳಿದೆ ಆಕೆ ಸುಮ್ಮನೆ ಅಲ್ಲ ಮಲ್ಟಿ ಟ್ಯಾಲೆಂಟೆಡು ತುಂಬ ಚೆನ್ನಾಗಿ ಎಲ್ಲ ಪಾತ್ರ ನಿಭಾಯಿಸ್ತಾಳೆ ಇದ್ರೆಲ್ಲ ಜೊತೆಯಲ್ಲಿ ಆಕೆ ಒಳ್ಳೆ ಗಾಯಕಿ ಕೂಡ ಕರ್ನಾಟಕ ಸಂಗೀತ ಆಡಿದ್ರು ಹಾಡ್ತಾಳೆ ಹಿಂದೂಸ್ತಾನಿ ಸಂಗೀತ ಆಡಿದ್ರು ಆಡ್ತಾಳೆ ಅದು ಎಷ್ಟು ಕಲ್ತಿದೆಯಮ್ಮ ಎಲ್ಲ ಮಾತು ನನಗೆ ಬಹಳ ಮುಖ್ಯವಾಗಿ ನಾನು ಹೇಳಬೇಕಾಗಿರೋದು ನನ್ನ ಪ್ರಿಯ ಶಿಷ್ಯೆ ಪೃಥ್ವಿ ಭಟ್ ಬದಲೇ ಗೊತ್ತು ವಾ ಏನು ಕರೆತಕ್ಷ ಬರ್ತಿಲ್ಲಮ್ಮ ನೀನು ಮಾನಸ ಮಾನಸ ಪುತ್ರಿ ಓಕೆ ಬಾ ವೇದಿಕೆ ಮೇಲೆ ಮುಖ ತೋರಿಸು ಈ ಡ್ರಾಪ್ ಬೈ ಡ್ರಾಪ್ ಹಾಡನ್ನು ಹಾಕಿನ ಹಾಡಿದ್ದ ಹಾಡನ್ನ ರೀಟೈನ್ ಮಾಡಿದ ಡೈರೆಕ್ಟರ್ಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂದ್ರೆ ಕನ್ನಡ ಚಂದನದ ಸಂಗೀತ ಕ್ಷೇತ್ರಕ್ಕೆ ಅವಳೊಂದು ಬೆಳಕ್ತಾ ಇರೋ ಸ್ಟಾರ್ ಈಗ ಎಮರ್ಜಿಂಗ್ ಸ್ಟಾರ್ ಅವಳಿಗೆ ನಿಮ್ಮೆಲ್ಲರ ಹರಕೆ ಹಾರೈಕೆ ಬೇಕು ಯಾಕಂದರೆ ಕಲಿತವರು ಸಂಗೀತ ಕ್ಷೇತ್ರದಲ್ಲಿರಬೇಕು ಅನ್ನೋದು ನನ್ನ ರೂಲ್ಸ್ ಕಲಿದೇವ್ರು ಇರಬಾರ್ದು ಅಂತಲ್ಲ ಅವ್ರು ಇದ್ಕೊಳ್ಳಿ ಬೇಡ ಅಂತ ಹೇಳಲ್ಲ ಸಂಗೀತದ ಕಮ್ಯುನಿಕೇಶನ್ಗೆ ಕಲಿತವ್ರು ಇರಬೇಕು ಅನ್ನೋದು ಆ ಸಾಲಿನಲ್ಲಿ ಆಕೆ ಕೂಡ ಬರ್ತಾ ಇದ್ದಾಳೆ ಸ್ವಲ್ಪ ವಿನಯವಾಗೂ ನಡ್ಕೋತಿದ್ದಾಳೆ ವಿಜಯದತ್ತ ತಾಪಕಾಲ ಇರ್ತದೆ ಒಳ್ಳೇದಾಗಲಿ ನಿನಗೆ ಇವತ್ತೆಲ್ಲೋ ನೀನು ಕಾರ್ಯಕ್ರಮ ಇರಬೇಕಲ್ವಾ ಅಲ್ವಾ ಪರ್ವ ಇದು ಸರಿ ಇಲ್ಲ ಇದು ಸರಿ ಇಲ್ಲ ಇದು ಸರಿ ಇಲ್ಲ ಓಕೆ ಸೊ ಆಕೆಗೆ ಆಶೀರ್ವಾದ ಮಾಡಿ ಇವೆಲ್ಲ ನಮ್ಮ ಕನ್ನಡ ಕನ್ನಡದ ಕುಡಿಗಳಿಗೂ ಇವುಗಳಿಗೆಲ್ಲರಿಗೂ ಸಪೋರ್ಟ್ ಬೇಕು ಇದರ ಜೊತೆಯಲ್ಲಿ ಇವತ್ತು ಈ ಸಿನಿಮಾದಲ್ಲಿ ನಮ್ಮ ಕಡಬಗೆರೆ ಕಡಬಗೆರೆಯ ಮನುರಾಜು ಸ್ವಲ್ಪ ಎಜ್ಞಿಗಳಪ್ಪ ಮುಖ್ಯಾತವರ್ಸ ಬಂದಿದೆ ಆತ್ನಿರ ಹಾಡಿನಲ್ಲಿ ಇನ್ನೂ ಯಾರು ಹಾಡಿದ್ರು ಗೊತ್ತಿಲ್ಲ ನನಗೆ ಅಭಯರಾಜ್ ಗುಡ್ ಒಳ್ಳೆಯದಾಗಲಿ ನನ್ನ ಈ ಸಪೋರ್ಟಿಂಗ್ ಪಾತ್ರಕ್ಕೆ ಇವರು ಫುಲ್ ಸಪೋರ್ಟ್ ಮಾಡಿದ್ದಾರೆ ಯಾಕೆಂದರೆ ಇವರು ಸಿನಿಮಾದ ಹೆಸರಲ್ಲಿ ನಾನು ನಮ್ಮ ಹುಡುಗನೆಲ್ಲ ಸೇರಿಸ್ಬಿಟ್ಟಿದ್ದೀನಿ ಇದರಲ್ಲಿ ನಮ್ಮವರು ಬೆಳಿಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ನೀವು ಬೆಳೀರಿ ಒಳ್ಳೇದಾಗಲಿ ಲುಕ್ ಬ್ಯಾಕ್ ಹಿಂದೆ ತಿರುಗಿ ನೋಡಿದ್ರೆ ಒಳ್ಳೇದಿಡಬೇಕು ನಮಗೆ ಆ ಸಾಧನೆಗಳನ್ನು ನಾವು ಮಾಡಬೇಕು ಆಲ್ ದಿ ವೆರಿ ಬೆಸ್ಟ್ ಫಾರ್ ಯೂಸ್ ಥ್ಯಾಂಕ್ ಯು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು ಈಗ ಸಿನಿಮಾ ಬಗ್ಗೆ ಏನಾದರೂ ಕ್ವೆಶನ್ಸ್ ಇದ್ರೆ ಸಿನಿ ತಂಡ ಇಲ್ಲಿದೆ ಸೊ ಕೇಳ್ಬೋದು